ಕೇಳೋಕೆ ಹೋದರೆ ನಾನು ಈಗಲೂ ಹೊಸಬ. ನಾನು ಸಿನಿಮಾ ಇಂಡಸ್ಟ್ರಿಗೆ ಹೊಸಬನ ಥರನೇ ಇದ್ದೀನಿ ಈಗಲೂ. ನಾನು ಈಗಲೂ ಇಷ್ಟು ಸಿನಿಮಾ ಮಾಡಿದ್ದೀನಿ, ಇಷ್ಟು ಎಷ್ಟೋ ನನಗೆ ಹೆಚ್ಚು ಕಡಿಮೆ ನಾನು ಒಂದು 30 ವರ್ಷ ಆಯಿತು ಇಂಡಸ್ಟ್ರಿಗೆ ಎಂಟ್ರಿ. 30 ವರ್ಷದಿಂದ ಇದ್ದರೂ ನಾನು ಈಗ ಹೊಸಬನೇ ಇಂಡಸ್ಟ್ರಿಗೆ. ಪ್ರತಿಯೊಂದು ಕಲೀಲೇಬೇಕು ನಾವು. ನಾವು ಅಪ್ಡೇಟ್ ಆಗಬೇಕು. ನಾಳೆ ಇವತ್ತೇನು ನಾಳೆ ಆಡಿಯನ್ಸ್ ಏನು ಕೇಳ್ತಾರೆ ಅದು ನೋಡೋಕೆ ಬರ್ಬೇಕು ನಾವು, ಅಂತ ತೆಗಿಯೋಕೆ ನಾವು ರೆಡಿ ಇರಬೇಕು. ಆಮೇಲೆ ಈಗ ನಾನು ಮೊದಲು ಪ್ರೊಡ್ಯೂಸರಾಗಿ ನಾನು ಇದೇನು ಫಸ್ಟಲ್ಲ, ನಾನು ನೀಲಾಂಬರಿ ಅಂತ ಸಿನಿಮಾದಲ್ಲಿ ನಾನು ಕೋ ಡೈರೆಕ್ಟರ್ ಆ್ಯಕ್ಚುಲಿ. ಆ ಪಿಕ್ಚರ್ ಡೈಲಾಗು ನಾನೇ ಕೋ ಡೈರೆಕ್ಟ್ರಾಗಿ ಮಾಡಿದ್ದೀನಿ. ಸೂರ್ಯ ಅನ್ನೋರು ಮಲಯಾಳಿಯವರು ಡೈರೆಕ್ಟ್ರು. ಆ ಸಿನಿಮಾದಲ್ಲಿ ನಾನು ಒನ್ ಆಫ್ the ಪಾರ್ಟ್ನರಾಗಿ ಮಾಡಿದೆ. ಆ ಸಿನಿಮಾದಲ್ಲಿ ನನಗೇನು ಒಂದು ರೂಪಾಯಿನೂ ಬಂದಿಲ್ಲ. ಫಸ್ಟ್ ಹೋಗಿದ್ದೆ, ಎಡಗಿದ್ದೀನಿ, ಕಳ್ಕೊಂಡೆ, ಅದರಲ್ಲಿ ಏನೂ ಬಂದಿಲ್ಲ. ಆಮೇಲೆ ಈಗ ನಮ್ಮ ಬುಗುರಿ ಅಂತ ಒಂದು ಸಿನಿಮಾ ಮಾಡಿದೆ. ಆಮೇಲೆ ನಾನು ಯಾವುದೂ ಹೋಗಿಲ್ಲ, ಕೆಲಸ ಮಾಡ್ತಿದ್ದಾಗ ನಾನು ಅಲ್ಲ ಅಸೋಸಿಯೇಟ್ ಆಗಾದ್ಮೇಲೆ ಅದೊಂದು ಪ್ರಯತ್ನ ಮಾಡಿದ್ದೆ, ವರ್ಕೌಟ್ ಆಗಲಿಲ್ಲ. ಅದಕ್ಕಿಂತ ಹಿಂದೆ ನಾನು ಕೋ ಡೈರೆಕ್ಟರ್ ಇದ್ದಾಗ ಕನ್ನಡದಲ್ಲಿ ಇಂದ್ರಜಿತ್ ಅಂತ ಒಂದು ಸಿನಿಮಾ ಇತ್ತು, ನಿಮಗೆ ಕೇಳಿರ್ತೀರ. ಅದನ್ನ ಎಲ್ಲ ಹೇಳಿದ್ರು ನಮ್ಮ ಮಲಯಾಳಿ ಫ್ರೆಂಡ್ಸ್, ನಮ್ಮ ಕುಟಿ ಕುಮಾರ್ ಎಲ್ಲ ಇದ್ದ, ಮಲಯಾಳಂ ಮಾಡೋಣ, ಡಬ್ ಮಾಡೋಣ ಹಂಗೆ ಹೀಗೆ ಅಂತ. ಅದನ್ನೆಲ್ಲ ಟು ಎಡಿಟ್ ಮಾಡಿ, ನಾವು ಮಾಡ್ದಿರೋದೆಲ್ಲ ಅಲ್ಲಿ ಹೋಗಿ ಎಡಿಟ್ ಮಾಡಿ ಬೇರೆ ಥರನೇ ಮಾಡಿ ಮಲಯಾಳಂ ಡಬ್ ಮಾಡಿ ಪಕ್ಕಾ ಮಲಯಾಳಂ ಸಿನಿಮಾ ಥರ ಮಾಡೋದು. ಅಲ್ಲಿ ನಮ್ಗೆ ಯಾಕೋ ಬಿಸ್ನೆಸ್ ಸೈಡಲ್ಲೂ ಎಲ್ಲ ಚೆನ್ನಾಗಿದ್ದಾರೋ ನೋಡೋರು ಅಂತೂ ಬಿಸ್ನೆಸ್ ಸೈಡಲ್ಲಿ ಯಾರೂ ಆಗ್ಬಲ್ಲ, ಹಾಗೇ ಬಿಟ್ಬಿಟ್ಟೆ. ವೇಸ್ಟ್ ಆಯ್ತು ಆ ಸಿನಿಮಾ ನಮಗೆ. ಆಗಿನ ಕಾಲಕ್ಕೆ ನಮಗೊಂದು 10 ಲಕ್ಷ ವೇಸ್ಟ್ ಆಗಿದೆ ಆಗ. ಅಂದರೆ ನಾನು ಹೇಳ್ತಿರೋದು ಸಾಮಾನ್ಯ 97 98 ಇದು ಮೊದಲು. ಅದಕ್ಕಿಂತ ಆಗಿನ ಕಾಲಕ್ಕೆ 10 ಲಕ್ಷ, 10 ಕೋಟಿ ವ್ಯಾಲ್ಯೂ ಅವಾಗ. ಸುಮ್ಮನೆ ಅಲ್ಲಿ ಇಲ್ಲಿ ಫ್ರೆಂಡ್ ಸರ್ಕಲ್ ಎಲ್ಲ ಹಾಕ್ಕೊಂಡು ಅದೊಂದು ನಮ್ಗೆ ವರ್ಕೌಟ್ ಆಗಲಿಲ್ಲ. ಆಮೇಲೆ ನಾನು ಬೇಡ ಬೇಡ ಅಂತ ಹೀಗೆ ಇದ್ದೆ. 2001 ಫ್ರೆಂಡ್ಸ್ ಡೈರೆಕ್ಷನ್ ಮಾಡಿದೆ. ಅದು ನಾನು ಇದು ಸಿನಿಮಾ ಓಡುತ್ತೋ ಇಲ್ಲೋ ಗೊತ್ತಿಲ್ಲ, ಏನಾಗುತ್ತೋ ಗೊತ್ತಿಲ್ಲ, ಇದು ಮುಂದೆ ನೋಡೋಣ ಇದು ಅಂತೇಳಿ ನಾನು ಏನು ಮಾಡಿದೆ, ಕೋ ಡೈರೆಕ್ಟರ್ ಕೆಲಸ ಮಾಡ್ತಾಯಿದ್ದೆ. ಇದು ಯಾಕಾದರೂ ಅಕಸ್ಮಾತ್ ಫ್ಲಾಪ್ ಆದರೆ ಹೊಸಬ್ರನ್ನ ಹಾಕೊಂಡು ಮಾಡ್ತಾಯಿದ್ದೀನಿ. ಮೊದಲೇ ಗಾಂಧಿನಗರಲ್ಲಿ ಹೇಳ್ತಿದ್ದಾರೆ 20 ಜನ ಬರಲ್ಲ ಈ ಸಿನಿಮಾಕ್ಕೆ, ಏನಕ್ಕೆ ಈ ಸಿನಿಮಾ ಮಾಡ್ತಾಯಿದ್ದಾನೆ ಇವನು, ಅವನಿಗಂತೂ ಬುದ್ಧಿ ಇಲ್ಲ, ಇಷ್ಟು ವರ್ಷ ಸರ್ವಿಸ್. ನಮಗೆ ಎಲ್ಲ ನಮ್ಮ ಕಡೆ ನಮ್ಮ ಹತ್ರದವರೇ ಹೇಳಿದ್ರು. ಏನಾಗ ನಮ್ಮ ಹೀರೋಯಿನ್ ಒಬ್ಬರು, ಯಾಕೆ ಭಯ ಇದನ್ನು ಮಾಡ್ತಾಯಿದ್ದೀರಾ, ಏನು ನೀವು ಹೀರೋ ಸರ್ವೀಸಿಗೆ ಒಳ್ಳೆ ದೊಡ್ಡ ಹೀರೋ ಹಾಕು ಮಾಡ್ಬೋದಾಗಿತ್ತಲ್ಲ, ಯಾಕೆ ಈ ಹೊಸಬ್ರನ್ನೆಲ್ಲ ಹಾಕು ಮಾಡಿದ್ರಿ ಅಂದರು. ಯಾವ ಏನೋ ಮಾಡಿದೆ ಸರ್, ಏನು ತೊಂದರೆ ಇಲ್ಲ. ಮಹೇಂದ್ರ ಎಸ್ ಮಹೇಂದ್ರಿಗೆ ಹೇಳಿದೆ ನಾನು. ಅವಾಗ ಅವ್ರ ಹತ್ರ ವರ್ಕ್ ಮಾಡ್ತಾಯಿದ್ದೆ. ಅವ್ರದ್ದು ವಾಲಿ ಎಲ್ಲ ನಾನು ಕೋ ಡೈರೆಕ್ಟರ್ ವರ್ಕ್ ಮಾಡ್ತಿದ್ದೆ ಅವಾಗ. ಸರ್ ನೀವು ಬ್ಯುಸಿಯಾಗಿದ್ದೀರಲ್ಲ ಬಿಡಿ ಸರ್, ಏನಂತ ಅದು ಹೋದರೆ ನಾನು ನಿಮ್ಮ ಜೊತೆ ಕೆಲಸ ಕಂಟಿನ್ಯೂ ಮಾಡ್ತೀನಿ ಅಂದೆ. ಹಾಗಾಗಿ ಈ ಸಿನಿಮಾ ಫಸ್ಟ್ ಕಾಪಿ ನೋಡಿ ಮತ್ತೆ ನಾನು ಅಸೋಸಿಯೇಟ್ ವರ್ಕ್ ಮಾಡ್ತಾಯಿದ್ದೆ. ಈ ಸಿನಿಮಾನ ಎಲ್ಲ ನೋಡಿದ್ರು ಇಲ್ಲಿ, ಇದು ಹೇಳಿದ್ದೆ ನಾನು ಸುಮಾರು ಸರಿ. ಇಲ್ಲಿ ನರ್ತಕಿಲಿ ಶೋ ಹಾಕಿ ಎಷ್ಟೋ ಜನ ನೋಡಿದ್ರು, ತುಂಬ ಜನ. ಆವಾಗ ಅದ್ರ ಆಪೋಸಿಷನು ಡೋಲು ಡೋಲು ಡಂಗರ ಪರ್ವ ಸಿನಿಮಾ ರಿಲೀಸು, ಪರ್ವ ಬಂದಿತ್ತು. ಆ ಪರ್ವ ಸಿನಿಮಾ ಜೊತೆಯಲ್ಲಿ ಇದು ರಿಲೀಸು. ಇದಕ್ಕೆ ಯಾವನು ಬರ್ತಾನೆ ಇದಕ್ಕೆ ಅಂತ ಇದೇ ಅಪರ್ಣ ಅಷ್ಟರಲ್ಲೇ ಟಾಕೀಸಲ್ಲೇ ಹಾಕಿದ್ದು ಅದು ಕೂಡ.
ಅಪರ್ಣ ಅನ್ನೋದು ಈಗ ಅನುಪಮ ಆಗಿದೆ ಅಲ್ಲ ಅದು.
ಅನುಪಮ.
ಅಲ್ಲಿ ಯಾರು ಬರ್ತಾರೆ ಈ ಸಿನಿಮಾಕ್ಕೆ ಅಂತ ಎಲ್ಲರೂ ಏನಾರ ಹೇಳೋದು, 20 ಜನ ಬರೋಲ್ಲ ಹಂಗಂತ. ನಾನು ಏನಪ್ಪ, ನಾನು ಹೊಸಬಲ್ಲ, ಗೊತ್ತಿಲ್ಲ. ನಾನು ಹಾಗೆ ಅದಕ್ಕೆ ಅಸೋಸಿಯೇಟಾಗಿ ಒಪ್ಕೊಬಿಟ್ಟು ಎರಡು ಮಾಡ್ತಾಯಿದ್ದೆ. ಏನಾರು ಅಕಸ್ಮಾತ್ ಫ್ಲಾಪ್ ಆದರೆ ಇವ್ರು ಬ್ಯುಸಿಯಾಗಿದ್ದಾರೆ, ಹೆಂಗೆ ಇವ್ರ ಜೊತೆ ಕೆಲಸ ಮಾಡೋದು ಅಂತ.
ಮಾಡ್ಬೋದಂತ.
ಆ ಸಿನಿಮಾ ರಿಲೀಸ್ ಆಯಿತು. ರಿಲೀಸ್ ಆದರೆ ನಾನೊಂದು ಪೋಸ್ಟರ್ ಗೀಸ್ಟರ್ ಎಲ್ಲ ಅದು ಹಾಕಿದ್ರು. ಸಾಂಗ್ ಒಂದು ಹಿಟ್ಟಾಗ್ಬಿಟ್ಟಿತ್ತು ನಮಗೆ.
ಹ್ಮ್ ಹ್ಮ್.
ದೇವರು ವರವನ್ನು ಕೊಟ್ಟರೆ ಅನ್ನೋ ಟೈಟ್ಲ್ ಸಾಂಗು ಭಯಂಕರ ಹಿಟ್ಟಾಗಿತ್ತು.
ಕೊಟ್ರೆ ಹ್ಮ್.
ಆವಾಗ ನಾನು ಮಾರ್ನಿಂಗ್ ಶೋಗೆ ಬಂದೆ, ಒಂದು 10:30ಗೆ ಬಂದೆ. ನನ್ನ ಹತ್ರ ಒಂದು ಅವಾಗ ಸ್ಪ್ಲೆಂಡರ್ ಬೈಕಿತ್ತು, ತಗೊಂಡು ಥಿಯೇಟ್ರ್ ಮುಂದೆ ಬಂದೆ.
ಹ್ಮ್. ಹ್ಮ್. ಹ್ಮ್.
ಥಿಯೇಟ್ರ್ ಮುಂದೆ ಬಂದು ನೋಡ್ತೀನಿ, ಒಂದು ಗೇಟೆಲ್ಲ ಹಾಕಿತ್ತು, ಒಂದು 4-5 ಜನ ನಿಂತಿದ್ರು.
ಹ್ಮ್. ಹ್ಮ್.
ಅಯ್ಯೋ, ಇನ್ನೂ ಜನನೇ ಇಲ್ಲಪ್ಪ, ಏನು ಥಿಯೇಟ್ರಿಗೆ ಜನನೇ ಬಂದಿಲ್ವಲ್ಲ ಅಂದ್ಕೊಂಡೆ. ಸೀದಾ ಗಾಡಿ ಆ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಸೀದಾ ಅಣ್ಣಮ್ಮ ದೇವಸ್ಥಾನದ ಕೂತ್ಕೊಂಡು 5 ನಿಮಿಷ ಅಲ್ಲೇ ಕೂತ್ಕೊಂಡು, ಅಲ್ಲಲ್ಲ, ಹಾಂ, ಅಣ್ಣಮ್ಮ ದೇವಕ್ಕೆ ಹೋಗೋಕ್ಕೂ ಮುಂಚೆ ನಾನು ಬಂದು ನೋಡಿದೆ, ಏನು ಜನ ಇಲ್ಲ ಅಂತ ಒಳಗಡೆ ಹೋಗೋಣ ನೋಡ್ತೀನಿ, ಹೌಸ್ಫುಲ್ ಬೋರ್ಡ್ ಇತ್ತು.
ಹ್ಮ್. ಅಣ್ಣಮ್ಮನ ಇರೋದಲ್ಲ ಸರ್? ಹ್ಮ್. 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 ಹಾ.
ಇದು ಎಷ್ಟರ ಜನ ಬಂದಿತ್ತಿರೋದಲ್ಲಿ.
ಹಾ.
ಸೀದಾ ದೇವಸ್ಥಾನ ಹತ್ರ ಕೂತ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಬಂದೆ.
ಹ್ಮ್.
ಆಮೇಲೆ ಅಲ್ಲೇ ಕೂತ್ಕೊಂಡು ಮತ್ತೆ ಬಂದರೆ ಇನ್ನೂ ಒಂದಷ್ಟು ಜನ ಇದ್ದರು ಫುಲ್ಲು, ಇನ್ನೊಂದು 100 ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್. Super super. ಹ್ಮ್.
ಅಲ್ಲಿ ನಾನು ಒಳಗಡೆ ಬಿಡ್ತಾ ಇಲ್ಲ ಆವಾಗ.
ಹ್ಮ್.
ನಾನು ಯಾರೂ ಗೊತ್ತಿಲ್ಲ, ನನ್ನ ಡೈರೆಕ್ಟ್ರ್ ಅಂತಲೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
<laughs>
ನಾನು ಮೊದಲೇ ಒಂಥರ ಸಣ್ಣ ಕೊಂಡ್ಕೊಂಡಿರ್ತೀನಲ್ಲ, ನನ್ನ ಯಾರು ಕಂಡುಹಿಡಿದು ಬೇಗ.
ಹ್ಮ್. ಹ್ಮ್.
ಈಗಲೂ ಡೈರೆಕ್ಟ್ರು ಎಲ್ಲ ಹೋಗ್ತಿದ್ರೆ ಯಾರು ಕಂಡು ಹಿಡಿಯಲ್ಲ ನಾನು ಬೇಗ.
ಹ್ಮ್. ಹ್ಮ್.
ಆವಾಗ ನಾನು ಬಿಡ್ತಾ ಇಲ್ಲ ಅವನು.
ಹ್ಮ್.
ಆಮೇಲೆ ಅಲ್ಲಿ ಶರಣು, ನಮ್ಮ ವಾಸು, ಆನಂದ್, ಮಾಸ್ಟರ್ ಆನಂದು ಎಲ್ಲ ಅಲ್ಲಿದ್ದರು.
ಹ್ಮ್. ಹ್ಮ್.
ಏಯ್ ಡೈರೆಕ್ಟ್ರ್ ಬಿಡ್ರಿ ಅಂತ ಕಳಿಸ್ರು.
ಹ್ಮ್.
ಆಮೇಲೆ ಬಿಟ್ಟರು.
ಹ್ಮ್. ಹ್ಮ್.
ಬಿಟ್ಟು ಒಳಗಡೆ ಥಿಯೇಟ್ರ್ ನೋಡಿದ್ರೆ ಫುಲ್ಲು ಹೌಸ್ಫುಲ್ ಹೋಗಿ, ನಾನು ಯಾವುದು ಸುಮಾರು ಸೀನು ಅಂತ ಹೇಳ್ತೀನೋ ಅವಕ್ಕೆಲ್ಲ ನಗ್ತಾಯಿದ್ರು ಜನ.
ಫುಲ್ಲು. ಹ್ಮ್ ಹ್ಮ್ ಹ್ಮ್.
ಆವಾಗ ಅನ್ನಿಸ್ತು ನನಗೆ, ಅಯ್ಯೋ ಜನಗಳ ಪಲ್ಸ್ ಈ ಥರ ಹಿಡಿಬೇಕಾ ಹೇಗೆ ಹೇಗೆ ಅಂತ.
ಹ್ಮ್.
ಅವತ್ತಿಂದ 28 show without gap housefull ಅದು Friends.
Super sir. ಹ್ಮ್.
ಆಮೇಲೆ ಹಾಗೆ ನಾನು ಮತ್ತೆ ನನಗೆ ಅಸೋಸಿಯೇಟ್ ಒಪ್ಕೊಂಡ್ನಲ್ಲ, ಅದನ್ನ ಫಿನಿಷ್ ಮಾಡಿದೆ. ಹಂಗೂ ಅದು ರಿಲೀಸ್ ಆದರೂ ಕೂಡ ಫಿನಿಷ್ ಮಾಡಿ ಆಮೇಲಿಂದ ಮತ್ತೆ ದೇವರು ವರ ಕೊಟ್ಟರೆ ಆಗೆಲ್ಲ ತಿರುಗಿ ನೋಡೇ ಇಲ್ಲ ಬಿಡಿ. ಆಮೇಲೆ ಕಂಟಿನ್ಯೂ ಸಿನಿಮಾ ಮಾಡಿಕೊಂಡೇ ಬಂದೆ.
ಸೂಪರ್.